ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಭಾರತ ಪಾಕಿಸ್ತಾನದ ನಡುವೆ ಪೂರ್ಣ ಪ್ರಮಾಣದ ಯುದ್ಧ ಆರಂಭ ಆಗೋಗಿದೆ. ಪಾಕಿಸ್ತಾನದಲ್ಲಿ ನಾನು ಅದೇನೋ ಕಿತ್ತು ಹಾಕ್ತೀನಿ ಅಂತಿದ್ದ ಪಾಕಿಸ್ತಾನದ ಪ್ರಧಾನಿ shahbaz sharif ರಾತ್ರೋರಾತ್ರಿ ಪಾಕಿಸ್ತಾನವನ್ನು ಬಿಟ್ಟು ಓಡಿ ಹೋಗಿದ್ದಾನೆ. ಈಗ ಭಾರತ ತ್ರಿಶಕ್ತಿ ಯುದ್ಧಕ್ಕೆ ಇಳಿದಿದೆ. ಪಾಕಿಸ್ತಾನದ ಜನರು ಕಾಪಾಡಿ ಕಾಪಾಡಿ ಅಂತಿದ್ದಾರೆ, ಆದರೆ ಕಾಪಾಡೋಕೆ ಯಾರೂ ಇಲ್ಲ. ಇನ್ನು ಭಾರತೀಯ ಭೂಸೇನೆ ಪಾಕಿಸ್ತಾನದ ಒಳಗೆ ನುಗ್ಗಿದೆ. ಇನ್ನು ಪಾಕಿಸ್ತಾನದಲ್ಲೊಬ್ಬ ಇದ್ದ asim munir ಅಂತ, ಆತನನ್ನ ಪಾಕಿಸ್ತಾನದ ಸೇನೆಯೇ ಅರೆಸ್ಟ್ ಮಾಡಿದೆ. ಭಾರತ ಒಂದು ಕಡೆ ಹೊಡೆಯೋಕೆ ಶುರು ಮಾಡಿದ್ರೆ ಮತ್ತೊಂದು ಕಡೆ ಬಲೂಚ್ ಲಿಬರೇಷನ್ ಆರ್ಮಿ ಬಲೂಚಿಸ್ತಾನ ಸ್ವತಂತ್ರ ದೇಶ ಅಂತ ಕೆಲವೊಂದು ಪ್ರದೇಶಗಳನ್ನ ವಶಕ್ಕೆ ತಗೊಂಡಿದೆ. ಒಂದಷ್ಟು ಕಡೆಗಳಲ್ಲಿ ಭಾರತದ ಸೇನೆಗೆ ಹೆದರಿ ಪಾಕ್ ಸೈನಿಕರು ಓಡಿ ಹೋಗ್ತಾ ಇದ್ದಾರೆ. ಆಟವನ್ನ ಆಡ್ತಾ ಇದ್ದ ಪಾಕಿಸ್ತಾನದ ಗೇಮ್ ಓವರ್ ಆಯ್ತಾ? ಪಾಕಿಗಳು ಏನೆಲ್ಲ ಕಳೆದುಕೊಂಡಿದ್ದಾರೆ, ಅಲ್ಲಿನ ರಕ್ಷಣಾ ಸಚಿವ ಪ್ರಾಣವನ್ನು ಉಳಿಸಿಕೊಂಡ್ರೆ ಸಾಕು ಅಂತ. ನಾವು ಭಾರತದ ಮೇಲೆ ದಾಳಿಯನ್ನೇ ಮಾಡಿಲ್ಲ ಅಂತಿರೋದ್ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಹಿಂದೂಸ್ತಾನ ಮತ್ತು ಪಾಕಿಸ್ತಾನದ ಯುದ್ಧ ಶುರುವಾಗಿ ಹೋಯ್ತು. ಅಂದ್ರೆ ಧರ್ಮ ಮತ್ತೆ ಅಧರ್ಮಗಳ ನಡುವಿನ ಯುದ್ಧ ಇದು. ಆಪರೇಷನ್ ಸಿಂಧೂರ್ 2.0 ಅನ್ಕೊಳ್ತೀರೋ ಇಲ್ಲ ಮುಂದುವರಿದ ಭಾಗ ಅಂದ್ಕೊಳ್ತೀರೋ ಅದು ನಿಮಗೆ ಬಿಟ್ಟಿದ್ದು, ಏನು ಬೇಕಾದರೂ ಅಂದ್ಕೊಳ್ಳಿ. ಒಟ್ಟಿನಲ್ಲಿ ಪಾಕಿಸ್ತಾನಕ್ಕೆ ಪಾಠವನ್ನು ಕಲಿಸಿ ಅಂತಿದ್ದ ನಮ್ಮ ದೇಶದ ಜನರಿಗೆ ಈಗ ಖುಷಿಯಂತೂ ಆಗಿದೆ ಅನ್ಸುತ್ತೆ. ಬಹಳಷ್ಟು ಖುಷಿ ನನಗಂತೂ ಆಗ್ತಾ ಇದೆ. ಮೊನ್ನೆ ಭಾರತ ಉಗ್ರ ತಾಣಗಳನ್ನು ಹೊಡೆದು ಹಾಕಿದ್ದಕ್ಕೆ ಪಾಕಿಸ್ತಾನ ಸೇನೆ ಭಾರತದ ನಾಗರಿಕರ ಮೇಲೆ ಜಮ್ಮು ಕಾಶ್ಮೀರದ ಪೂಂಚ್ ಜಿಲ್ಲೆಯಲ್ಲಿ ದಾಳಿಯನ್ನ ಮಾಡಿ ಸುಮಾರು 47 ಜನರಿಗೆ ಗಾಯ ಆಗಿತ್ತು. 7 ಜನರು ಸಾವನ್ನಪ್ಪಿದ್ರು. ಅಲ್ಲಿಗೆ ಪಾಕಿಸ್ತಾನ ಕದನ ವಿರಾಮ ಉಲ್ಲಂಘನೆಯನ್ನು ಮಾಡಿದ ಹಾಗಾಯ್ತು. ಅದೇ ದಿನ ಪಾಕಿಸ್ತಾನ ಭಾರತದ 12 ಪ್ರದೇಶಗಳನ್ನು ಟಾರ್ಗೆಟ್ ಮಾಡಿ ಚೈನಾದ PL-15 missile ಬಳಸಿ ದಾಳಿಯನ್ನ ಮಾಡಿತ್ತು. ಆದರೆ ನಮ್ಮ ಡಿಫೆನ್ಸ್ ಸಿಸ್ಟಮ್ S-400 ಎಲ್ಲ ಮಿಸೈಲ್ಗಳನ್ನು ಆಕಾಶದಲ್ಲೇ ಹೊಡೆದು ಹಾಕಿತ್ತು. ಇದನ್ನೆಲ್ಲ ನೋಡಿಕೊಂಡು ಭಾರತ ಸುಮ್ಮನೆ ಇರುತ್ತಾ? ಖಂಡಿತ ಇಲ್ಲ. ಭಾರತೀಯ ವಾಯುಸೇನೆ ದಾಳಿಯನ್ನು ಮಾಡಿ ಲಾಹೋರ್ ಕ್ರಿಕೆಟ್ ಸ್ಟೇಡಿಯಂ ಸೇರಿ ಪಾಕಿಸ್ತಾನದ ಮೂಲೆ ಮೂಲೆಯಲ್ಲಿ ಎಲ್ಲವನ್ನ ಧ್ವಂಸ ಮಾಡಿ ಪುಡಿ ಪುಡಿ ಮಾಡಿತ್ತು. ಆಗಲಾದ್ರೂ ನಮ್ಮ ಕೈಯಲ್ಲಿ ಆಗಲ್ಲ ಅಂತ ಸುಮ್ಮನೆ ಇರಬೇಕಲ್ವೇ? ಇರಲೇ ಇಲ್ಲ. ಅದರಲ್ಲೂ ಪಾಕಿಸ್ತಾನ ನಾವೇ ಭಾರತದ ಡ್ರೋನ್ಗಳನ್ನು ಹೊಡೆದು ಹಾಕಿದ್ದೀವಿ ಅಂತ ಹೇಳಿಬಿಟ್ಟು ಏನನ್ನ ತೋರಿಸ್ತಿತ್ತು ಗೊತ್ತೇನ್ರಿ? ಅದು ಆತ್ಮಾಹುತಿ ಡ್ರೋನ್ಗಳು. ಅವುಗಳು ಒಂದು ಸಲ ಬಿದ್ದ ಮೇಲೆ ಅವು ಅಲ್ಲಿಯೇ ಬ್ಲಾಸ್ಟ್ ಆಗಿ ಅಲ್ಲಿಯೇ ಬಿದ್ದಿರುತ್ತೆ ಪಾರ್ಟ್ಸ್ಗಳೆಲ್ಲ. ಅದನ್ನು ಹೋಗಿ ತೋರಿಸ್ತಾ ಇದ್ದಾರೆ, ಇದನ್ನು ನಾವು ಹೊಡೆದು ಹಾಕಿದ್ದೀವಿ ಅಂತ. ಇನ್ನು 5 ರಫೇಲ್ ಯುದ್ಧ ವಿಮಾನಗಳನ್ನ ಹೊಡೆದು ಉರುಳಿಸಿದ್ದೀವಿ ಅಂದ್ರು. ಅದಕ್ಕೆ ಸಾಕ್ಷಿ ಕೊಡ್ರಪ್ಪ, ಭಾರತ ಹೇಳಿದ್ದಕ್ಕೆಲ್ಲ ಸಾಕ್ಷಿಯನ್ನ ಕೊಡ್ತಾ ಇದೆಯಲ್ಲ ಅಂದ್ರೆ ಪಾಕಿಸ್ತಾನದ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ಮಾಧ್ಯಮಗಳಲ್ಲಿ ಕೂತ್ಕೊಂಡು ಸುಳ್ಳನ್ನ ಹೇಳ್ತಾ ಇರ್ತಾನೆ. ಅದೇ ತರ ಇನ್ನೊಂದು ಮಾಧ್ಯಮದಲ್ಲಿ ಕೇಳ್ತಾರೆ, ಭಾರತದ ರಫೇಲ್ ಹೊಡೆದಿದ್ದೀವಿ ಅಂತೀರಾ, ಅದಕ್ಕೆ ಸಾಕ್ಷಿ ಕೊಡಿ ಅಂದ್ರೆ ಸಾಕ್ಷಿ ಸೋಷಿಯಲ್ ಮೀಡಿಯಾದಲ್ಲಿ ಸಿಗ್ತಾ ಇದೆ ನೋಡಿ, ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾರೆ ಅಂತಾನೆ. ಅಲ್ಲಿಗೆ ಅವನು ಅದೆಂತ ದೊಡ್ಡ ಪಾಕಡ ಇರಬೇಕು ಅಂತ ನೀವೇ ಯೋಚನೆ ಮಾಡ್ಕೊಳ್ಳಿ. ಇವರ ಹತ್ರ ಸಾಕ್ಷಿ ಇಲ್ವಂತೆ, ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದೆಲ್ಲ ಸಾಕ್ಷಿ ಅಂತೆ. ಅದಾದ ಮೇಲಾದ್ರೂ ಮುಚ್ಕೊಂಡು ಇದ್ದಿದ್ರೆ pakistan ಉಳ್ಕೊಳ್ತಾ ಇತ್ತೇನೋ. ಆದ್ರೆ ಏನ್ ಮಾಡೋದು, ಅಲ್ಲಿರೋ ಪ್ರಧಾನಿ ಅವನ್ಯಾವನೋ ಸೇನಾ ಮುಖ್ಯಸ್ಥ, ಇಬ್ಬರು ಅಯೋಗ್ಯ ಭಿಕ್ಷುಕರು. ಇದ್ದಕ್ಕಿದ್ದ ಹಾಗೆ ರಾತ್ರಿ 7:30 ಸುಮಾರಿಗೆ pakistan ಮತ್ತೆ ದಾಳಿಯನ್ನ ಮಾಡುತ್ತೆ. ಅದು ಡ್ರೋನ್ ಮತ್ತೆ ಒಂದಷ್ಟು ಕ್ಷಿಪಣಿಗಳನ್ನು ಬಳಸಿ. ಏನ್ ಮಾಡೋದು, ನಮ್ಮ ಹತ್ರ ಇರೋ ಏರ್ ಡಿಫೆನ್ಸ್ ಚೈನಾದ್ದಲ್ಲ, ಅದು ರಷ್ಯಾದ್ದು. ಆದರೂ ಅದನ್ನ ನಮಗೆ ಬೇಕಾದ ರೀತಿ ಅಪ್ಡೇಟ್ ಮಾಡಿದ್ದು ಮಾತ್ರ ನಮ್ಮದೇ ಭಾರತ. ಪಾಕಿಗಳು ಅಂದುಕೊಂಡಿದ್ರು ಅವರದ್ದೇ ಏರ್ ಡಿಫೆನ್ಸ್ ಸಿಸ್ಟಮ್ ತರ ಚೈನಾದ ಟುಸ್ಪಟಾಕಿ ಅಂತ ಅಂದುಕೊಂಡಿದ್ರು. ಆದರೆ ನಮ್ಮ ಏರ್ ಡಿಫೆನ್ಸ್ ಫುಲ್ ಸ್ಟ್ರಾಂಗ್ ಅನ್ನೋದು ಅವರಿಗೆ ಗೊತ್ತಿರಲಿಲ್ಲ. ಹಾಗಾಗಿ ಅಲ್ಲಿಂದ ಬಂದ ಡ್ರೋನ್ಗಳನ್ನು ನಮ್ಮ ಡಿಫೆನ್ಸ್ ಸಿಸ್ಟಮ್ ಒಡೆದು ಹಾಕಿತ್ತು. ಅಲ್ಲಿ ಅವರು ಬಳಸಿದ್ದು ಮಾತ್ರ ಹಮಾಸ್ ಮಾದರಿಯ ತಂತ್ರ. ಒಂದೇ ಸಲ 40ರಿಂದ 50 ಡ್ರೋನ್ಗಳನ್ನು ಈ ಅಯೋಗ್ಯರು ಬಳಸಿದ್ರು. ಅವರು ಟಾರ್ಗೆಟ್ ಮಾಡಿದ್ದು ಜಮ್ಮು ವಾಯುನೆಲೆ, ಜಮ್ಮು ಏರ್ ಫೋರ್ಸ್, ಜಮ್ಮು ರೈಲ್ವೆ ನಿಲ್ದಾಣ, ಇನ್ನೊಂದಷ್ಟು ಪ್ರದೇಶಗಳನ್ನ ಪಾಕ್ ಸೇನೆ ಟಾರ್ಗೆಟ್ ಮಾಡಿತ್ತು. ಇದರಿಂದ ಪಂಜಾಬ್ನ ಧರ್ಮಶಾಲಾದಲ್ಲಿ ನಡೀತಾ ಇದ್ದ IPL ಪಂದ್ಯ ನಿಂತು ಹೋಗಿರೋದಾಗಿತ್ತು. ಇನ್ನು ಪಾಕಿಸ್ತಾನದ ಎಲ್ಲ ಡ್ರೋನ್ಗಳನ್ನ ಡಿಫೆನ್ಸ್ ಮಾಡಿ ಹೊಡೆದು ಹಾಕಿತ್ತು. ಇದನ್ನೆಲ್ಲ ನೋಡ್ತಾ ನಮ್ಮ ಸೇನೆ ಸುಮ್ಮನೆ ಇರುತ್ತಾ? ಖಂಡಿತ ಇರಲಿಲ್ಲ. ನಮ್ಮ ಸೇನೆ ಇದ್ದಕ್ಕಿದ್ದ ಹಾಗೆ ಪಾಕಿಸ್ತಾನದ ಮೇಲೆ ಏಕಕಾಲದಲ್ಲಿ ಭಾರತ 100ರಿಂದ 150 ಡ್ರೋನ್ಗಳನ್ನ ಒಂದೊಂದು ನಗರಕ್ಕೆ ಕಳಿಸ್ತಾ ಹೋಯ್ತು. ಇದ್ದಕ್ಕಿದ್ದ ಹಾಗೆ ವಾಯುಸೇನೆ ತನ್ನ ಕಾರ್ಯಾಚರಣೆ ಶುರು ಮಾಡ್ತು. ಈ ಬಾರಿ ಮಾಡಿದ್ದ ಕಾರ್ಯಾಚರಣೆ ನೇರವಾಗಿ ಪಾಕಿಸ್ತಾನದ 16 ನಗರಗಳ ಮೇಲೆ ಅಲ್ಲಿದ್ದ ಎಲ್ಲ ಏರ್ ಡಿಫೆನ್ಸ್ಗಳನ್ನ ಧ್ವಂಸ ಮಾಡಿ ಹಾಕ್ತು. ನಂತರ ದಾಳಿಯನ್ನ ಮಾಡುತ್ತೆ. ಆ ದಾಳಿಯ ತೀವ್ರತೆ ಹೇಗಿತ್ತು ಅಂದ್ರೆ ಅದನ್ನ ನೀವು ಸ್ಯಾಟಲೈಟ್ ಮ್ಯಾಪಲ್ಲಿ ನೋಡಿದ್ರೆ ಗೊತ್ತಾಗತ್ತೆ. ರಾವಲ್ಪಿಂಡಿ, ಲಾಹೋರ್, ಇಸ್ಲಾಮಾಬಾದ್, ಕರಾಚಿ ಹೀಗೆ ದೊಡ್ಡ ದೊಡ್ಡ ನಗರಗಳ ಮೇಲೂ ಭಾರತ ದಾಳಿಯನ್ನ ಮಾಡುತ್ತೆ. ಜೊತೆಗೆ ಇಸ್ಲಾಮಾಬಾದ್ ಮೇಲೆ ದಾಳಿಯನ್ನ ಮಾಡಿದಾಗ shahbaz sharif ಮನೆಯಿಂದ ಕೇವಲ 30 ಕಿಲೋಮೀಟರ್ ದೂರದಲ್ಲಿ ಒಂದು ಮಿಸೈಲ್ ಬೀಳುತ್ತೆ. ಆಗ ಅವನ ಕತೆ ಹೇಗಿರುತ್ತೆ ಯೋಚನೆ ಮಾಡಿ. ಅಲ್ಲಿಗೆ ಭಯ ಶುರುವಾಗಿ ಇದ್ದಕ್ಕಿದ್ದ ಹಾಗೆ ಪಾಕಿಸ್ತಾನದ ಪ್ರಧಾನಿಗೆ ಓಡಬೇಕು ಅನ್ನಿಸುತ್ತೆ. ಅದು ಎಲ್ಲಿಗೆ ಓಡ್ತಾನೆ? ಆದ್ರೆ ಅದಕ್ಕೆ ಪಾಕ್ ಪ್ರಧಾನಿಗೆ ಸಹಾಯ ಮಾಡೋದು ಅಲ್ಲಿನ ಸೇನೆ. ಸದ್ಯಕ್ಕೆ ಬರ್ತಾ ಇರೋ ಮಾಹಿತಿಯ ಪ್ರಕಾರ shahbaz sharif ದುಬೈಗೆ ಹೋಗಿರಬಹುದು ಅನ್ನೋ ಮಾಹಿತಿ ಬರ್ತಾ ಇದೆ. ಆದ್ರೆ ಆತ ದುಬೈಗೆ ಹೋಗಿರೋದು ಸುಳ್ಳು. ಅಲ್ಲೇ ಎಲ್ಲೋ ಅಡಿಗೆ ಕೂತ್ಕೊಂಡಿರ್ತಾನೆ ಬಂಕರ್ ಒಳಗೆ. ಇವನೇನು ಓಡಿ ಹೋದ, ಇವನ ಜೊತೆ ಇನ್ನೊಬ್ಬ ಇದ್ನಲ್ಲ, ಅದೇ ರೀ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಅವನನ್ನ ಅಲ್ಲಿನ ಸೇನೆಯೇ ಅರೆಸ್ಟ್ ಮಾಡಿದೆ ಅನ್ನೋ ಮಾಹಿತಿಗಳು ಬರ್ತಾ ಇವೆ. ಆದರೆ ಯಾಕೆ ಅರೆಸ್ಟ್ ಮಾಡಿವೆ, ಏನಾಗಿದೆ ಅನ್ನೋದನ್ನ ಇನ್ನೂ ಇದುವರೆಗೂ ಹೇಳಿಲ್ಲ. ಗೆಳೆಯರೆ, ಸುಮಾರು ರಾತ್ರಿ 11 ಗಂಟೆಯ ವೇಳೆಗೆ ಅಮೆರಿಕದ ವಿದೇಶಾಂಗ ಸಚಿವರು ನಮ್ಮ ವಿದೇಶಾಂಗ ಸಚಿವ ಜೈಶಂಕರ್ಗೆ ಕರೆಯನ್ನ ಮಾಡ್ತಾರೆ. ಅವರು ಆದಷ್ಟು ದಾಳಿಯ ತೀವ್ರತೆಯನ್ನ ಎರಡೂ ದೇಶಗಳು ಕಡಿಮೆ ಮಾಡಿ ಅಂತಾರೆ. ಜೈಶಂಕರ್ ಕೊಟ್ಟ ಉತ್ತರ ಮಾತ್ರ ಬೇರೆಯದ್ದೇ ದಾಟಿಯಲ್ಲಿತ್ತು. ಹಾಗೆ ನಿಲ್ಲಿಸೋಕೆ ಆಗಲ್ಲ, ಪಾಕಿಸ್ತಾನದ ಒಳಗಿರೋ ಎಲ್ಲ ಉಗ್ರರನ್ನ ಮುಗಿಸ್ತೀವಿ, ಆಮೇಲೆ ಎಲ್ಲವನ್ನ ನಿಲ್ಲಿಸ್ತೀವಿ ಅಂತ. ಅಲ್ಲಿಗೆ ಅರ್ಥ ಆಯ್ತಾ? ಈ ಆಪರೇಷನ್ ಸಿಂಧೂರ ಏನಿದೆ, ಯಾವ ರೀತಿಯಾಗಿ ಎಷ್ಟು ದಾಳಿಯನ್ನ ಯಾವಾಗ ಮಾಡಬೇಕು ಅನ್ನೋದನ್ನ ಮೊದಲೇ ಪ್ಲಾನ್ ಮಾಡಿದ್ರು ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಇಷ್ಟೆಲ್ಲ ಆದಮೇಲೆ ಪಾಕಿಸ್ತಾನದ ಭೂಸೇನೆ ರಾಜಸ್ಥಾನದ ಗಡಿಯ ಕಡೆಗೆ ಹೋಗುತ್ತೆ. ಅಲ್ಲಿ ಕಾಯ್ತಾ ಇದ್ದವರು ಮಾತ್ರ ನಮ್ಮ ಭಾರತೀಯ ಯೋಧರು. ಅಲ್ಲೂ ಭಾರತದ ಭೂಸೇನೆ ಪಾಕಿಸ್ತಾನದ ಒಳಗೆ ನುಗ್ಗಿದೆ ಅನ್ನೋದನ್ನ ಈಗಾಗಲೇ ಹೇಳ್ತಾ ಇದ್ದಾರೆ. ಆಗಲೇ ಅಖಾಡಕ್ಕೆ ಮತ್ತೊಂದು ಗೇಮ್ ಚೇಂಜರ್ ಇಳಿದಿದ್ದು ಅದೇ INS Vikrant. ಅಲ್ಲೇ ಅರಬ್ಬಿ ಸಮುದ್ರದಲ್ಲಿ ಇದ್ದ ವಿಕ್ರಾಂತ್ ಯುದ್ಧಕ್ಕೆ ಇಳಿದೇ ಬಿಡ್ತು. ಆಗ ಇದ್ದಕ್ಕಿದ್ದ ಹಾಗೆ ಕರಾಚಿಯ 16 ಕಡೆ ನೌಕಾಪಡೆ ದಾಳಿಯನ್ನ ಮಾಡುತ್ತೆ. 16 ಕಡೆ ಮಿಸೈಲ್ ದಾಳಿ ಅಂದ್ರೆ ಏನ್ರಿ ಅರ್ಥ? ಒಂದು ನಗರಕ್ಕೆ 16 ಮಿಸೈಲ್ ದಾಳಿ ಅಂದ್ರೆ ಸುಮ್ಮನೆ ಆಗತ್ತಾ? ಆ ಕರಾಚಿ ಅದೇನೋ ಆಗಿರುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಮೂರು ಶಕ್ತಿಗಳಾದ ಭೂಸೇನೆ, ನೌಕಾಸೇನೆ, ವಾಯುಸೇನೆ ಮೂರು ಸೇರಿ ಪಾಕಿಸ್ತಾನವನ್ನೇ ಜನ್ನತ್ಗೆ ಕಳಿಸ್ತಾ ಇದ್ದಾರೆ. ಆದರೂ ಇದೆಲ್ಲ ಬೇಕಿತ್ತ ಅಂತ ಪಾಕಿಸ್ತಾನದ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ನನ್ನ ಕೇಳಿದ್ರೆ, ನಾವು ಯಾವುದೇ ದಾಳಿಯನ್ನ ಭಾರತದ ಮೇಲೆ ಮಾಡಿಲ್ಲ ಅಂತಿದ್ದಾನೆ. ಆದ್ರೂ ಪಾಕಿಗಳು ಬಹಳ ಬುದ್ಧಿವಂತರು ಬಿಡಿಪ್ಪ. ಮತ್ತೊಂದು ಕಡೆ ಈಗ POKಯಲ್ಲಿದ್ದ ಉಗ್ರರು ಹೊರಗೆ ಬಂದು ಪೂಂಚ್ನಲ್ಲಿ ಭಾರತದ ವಿರುದ್ಧ ಯುದ್ಧವನ್ನ ಮಾಡ್ತಾ ಇದ್ದಾರೆ. ಅದೇನೇ ಆದ್ರೂ pakistan ಇದೆಯಲ್ಲ, ಅದರಲ್ಲಿ ಅರ್ಧ ಇರೋದೇ ಇಲ್ಲ, ಅದು ಬೇರೆ ದೇಶನೇ ಆಗಿ ಹೋಗುತ್ತೆ. ಆ ರೀತಿ ಆಗುತ್ತೆ ಈ ಪಾಕಿಸ್ತಾನದ ಪರಿಸ್ಥಿತಿ. ದೇಶವನ್ನ ಉಳಿಸ್ರಪ್ಪ ಅಂದ್ರೆ ಯುದ್ಧ ಶುರುವಾದ ತಕ್ಷಣ ಸ್ವಾರ್ಥಿಗಳೆಲ್ಲ ಹಾಗೆಯೇ ಜೀವ ಉಳಿಸಿಕೊಂಡ್ರೆ ಸಾಕು ಅಂತ ಓಡಿ ಹೋಗ್ತಾ ಇದ್ದಾರೆ. ಇದೆಲ್ಲ ಪಾಕಿಸ್ತಾನದ ಜನರಿಗೆ ಬಿಟ್ಟ ವಿಚಾರ. ಆದರೂ ಈ ಸಲ POKಯನ್ನು ಕಿತ್ತುಕೊಳ್ಳೋ ಕೆಲಸವನ್ನ ಭಾರತ ಮಾಡಬೇಕಾಗತ್ತೆ. ಇನ್ನು ಭಾರತೀಯ ವಾಯುಪಡೆ ಪಾಕಿಸ್ತಾನದ ಬಹುತೇಕ ಸೇನಾ ನೆಲೆಗಳನ್ನ ಸುಟ್ಟು ಹಾಕಿದೆ, ಧ್ವಂಸಗೊಳಿಸಿದೆ, ಪುಡಿ ಪುಡಿ ಮಾಡಿದೆ. ಇದನ್ನು ನೋಡ್ತಾ ಇದ್ರೆ pakistan ಯುದ್ಧ ಮಾಡೋಕೆ ತಾಕತ್ತು ಎಲ್ಲಿಂದ ಬರುತ್ತೆ? ಈ ಪಾಕಿಗಳನ್ನು ನೋಡ್ತಾ ಇದ್ರೆ ಪ್ಯಾಂಟ್ ಒಳಗೆ ಚೇಳು ಬಿಟ್ಕೊಂಡ ಹಾಗೆ ಆಡ್ತಾ ಇದ್ದಾರೆ. ಗೆಳೆಯರೆ, ಪಾಕಿಸ್ತಾನಕ್ಕೆ ಭಾರತ ಒಂದು ಕಡೆಯಿಂದ ಹೊಡಿತಾ ಇದ್ರೆ ಇನ್ನೊಂದು ಕಡೆ ಬಲೂಚಿಸ್ತಾನ ಕ್ವೆಟ್ಟಾವನ್ನು ವಶಕ್ಕೆ ತಗೊಂಡಿದೆ. ಇರಾನ್ ಮತ್ತೆ ಅಫ್ಘಾನಿಸ್ತಾನದ ಗಡಿಯನ್ನು ವಶಕ್ಕೆ ತಗೊಂಡಿದೆ. ಬಲೂಚಿಸ್ತಾನ ಪ್ರತ್ಯೇಕ ರಾಷ್ಟ್ರ ಅನ್ನೋದನ್ನ ಘೋಷಿಸಿಕೊಂಡಿದ್ದಾರೆ. ಒಟ್ಟಿನಲ್ಲಿ ಪಾಕಿಸ್ತಾನದ ಒಳಗಿದ್ದ ಬಲೂಚಿಸ್ತಾನ ಪ್ರತ್ಯೇಕ ರಾಷ್ಟ್ರ ಆಗ್ತಾ ಇದೆ. ಬಲೂಚಿಸ್ತಾನ ಮಾಡ್ತಾ ಇಲ್ಲ, ಈ ಕಡೆಯಿಂದ ಭಾರತದ ಸೇನೆ ಹೊಡಿತಾ ಇದ್ರೆ ಆ ಕಡೆಯಿಂದ ಬಲೂಚ್ ಲಿಬರೇಷನ್ ಆರ್ಮಿ ರಾತ್ರಿ ಎಲ್ಲ ಹೊಡೆತವನ್ನ ಕೊಡ್ತಾ ಇದೆ. ಮತ್ತೊಮ್ಮೆ ಇನ್ನೊಂದು ದೇಶಕ್ಕೆ ಸ್ವತಂತ್ರ ಕೊಡಿಸುತ್ತಾ ಭಾರತ. ಇನ್ನು ಈಗಾಗಲೇ ಕರಾಚಿ ಬಂದರು ನಾಶ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. 1971ರಲ್ಲಿ ಕರಾಚಿ ಮೇಲೆ ದಾಳಿಯನ್ನ ಭಾರತ ಮಾಡಿತ್ತು. ಅದನ್ನ ಬಿಟ್ರೆ 54 ವರ್ಷಗಳ ನಂತರ ಕರಾಚಿಯ ಮೇಲೆ ದಾಳಿಯನ್ನ ಮಾಡ್ತಾ ಇದೆ. ಅಲ್ಲಿ ಬಳಸ್ತಾ ಇರೋದು ಆತ್ಮಾಹುತಿ ಡ್ರೋನ್ಗಳನ್ನ. ಆತ್ಮಾಹುತಿ ಡ್ರೋನ್ಗಳು ಕೆಲಸ ಮುಗಿದ ಮೇಲೆ ಅಲ್ಲೇ ಬಿದ್ದಿರುತ್ತವೆ. ಅದನ್ನ ಹಿಡ್ಕೊಂಡು ನಾವು ಡ್ರೋನ್ ಹೊಡೆದಾಕಿದ್ದೀವಿ ಅಂತ ಅಂದ್ಬಿಟ್ರೆ ಗೊತ್ತಿಲ್ಲ ಈ ಪಾಕಿಗಳು. ಅಂತಹ ಖತರ್ನಾಕ್ ಕಳ್ಳರು ಈ ಪಾಕಿಗಳು, ಹುಷಾರಾಗಿ ಇರಬೇಕು. ಇನ್ನು ಈಗ ಅಮೆರಿಕ ಪಾಕಿಸ್ತಾನಕ್ಕೆ ಉಗಿಯೋಕೆ ಶುರು ಮಾಡಿದೆ. ರಾತ್ರಿಯೆಲ್ಲ ಅಲ್ಲಿ ಬೆಳಗಾಗಿತ್ತು ಅಮೆರಿಕದಲ್ಲಿ, ಇಲ್ಲಿ ರಾತ್ರಿ. ಅವರು ಸಾಯಂಕಾಲದವರೆಗೂ ಉಗಿದು ಬಿಟ್ಟಿದ್ದಾರೆ. ನಿಮಗೆ ಮಾಡೋಕೆ ಕೆಲಸ ಇರಲಿಲ್ವಾ? ನೀವು ಮಾಡಿದ್ದ ಕೆಲಸಕ್ಕೆ ಈಗ ಭಾರತ ಎಲ್ಲರ ಮೇಲೂ ಬೀಳ್ತಾ ಇದೆ ಅಂತ. ಇದಕ್ಕೆಲ್ಲ ನೀವೇ ಕಾರಣ, ನೀವು ಮಾಡಿರೋ ತಪ್ಪುಗಳೇ ಕಾರಣ. ಭಾರತ ಬಂದು ನಿಮ್ಮ ಮೇಲೆ ಯುದ್ಧವನ್ನ ಮಾಡಿಲ್ಲ, ಕೇವಲ ಭಯೋತ್ಪಾದಕರ ವಿರುದ್ಧ ಕಾರ್ಯಾಚರಣೆ ಮಾಡಿದ್ದಕ್ಕೆ ನೀವ್ಯಾಕೆ ಭಾರತದ ಮೇಲೆ ದಾಳಿಯನ್ನ ಮಾಡಿದ್ರಿ? ಇದಕ್ಕೆಲ್ಲ ಮುಖ್ಯವಾದ ಕಾರಣ ನೀವೇ ಅಂತ ಅಮೆರಿಕ ಹೇಳ್ತಾನೆ ಇದೆ. ಆದ್ರೂ ಪಾಕಿಸ್ತಾನಕ್ಕೆ ಹೊಡಿತಾ ಇದ್ರೆ ನಮಗೆಲ್ಲ ಒಂಥರ ಖುಷಿ ಆಗ್ತಾ ಇದೆ. ಆಮೇಲೆ ಕೇಳಬೇಡಿ, ಇನ್ನೊಬ್ಬರು ನೋವಲ್ಲಿ ಇರೋದನ್ನ ನೋಡಿ, ಇನ್ನೊಬ್ಬರು ಕಷ್ಟವನ್ನ ಪಡೋದನ್ನ ನೋಡಿ ಖುಷಿ ಪಡಬಾರ್ದು ಅಂತಾರೆ. ಆದ್ರೆ ಪಾಕಿಸ್ತಾನಕ್ಕೆ ಆಗಿರೋದನ್ನ ನೋಡಿ ನಾನು ಪದೇ ಪದೇ ಖುಷಿಯನ್ನ ಪಡ್ತಾನೆ ಇರ್ತೀನಿ. ಯಾಕಂದ್ರೆ ಇಲ್ಲಿಯವರೆಗೂ ಭಯೋತ್ಪಾದಕರು ಅದೆಷ್ಟು ಅಮಾಯಕರನ್ನ ಹತ್ಯೆ ಮಾಡಿದ್ದಾರೆ. ಆ ಸಮಯದಲ್ಲಿ ಉಗ್ರರು ಹತ್ಯೆ ಮಾಡಿ ಖುಷಿಯನ್ನ ಪಡ್ತಾ ಇದ್ರು. ಅಂಥದ್ರಲ್ಲಿ ನಾವು ಈಗ ಯಾಕೆ ಖುಷಿಯನ್ನ ಪಡಬಾರ್ದು? ಖುಷಿಯನ್ನ ಪಡೋಣ ಬಿಡಿ. ಇನ್ನು ಪಾಕಿಸ್ತಾನ ಮೊದಲಿನಂತೆ ಆಗೋಕೆ ಅದೆಷ್ಟು ವರ್ಷಗಳು ಬೇಕಾಗುತ್ತೋ ಗೊತ್ತಿಲ್ಲ. ಈಗ ಇನ್ನು ಪಾಕಿಸ್ತಾನದ ಪ್ರಧಾನಿ ವಾಪಸ್ ಪಾಕಿಸ್ತಾನಕ್ಕೆ ಬರ್ತಾನೋ ಇಲ್ವೋ ಅದು ಗೊತ್ತಿಲ್ಲ. ಒಟ್ಟಿನಲ್ಲಿ ಪಾಕಿಸ್ತಾನ ಅನ್ನೋ ಪಾಪರ್ಸ್ತಾನ್ ಸದ್ಯಕ್ಕೆ ಕೇಳಿ ಕೇಳಿ ಹೊಡೆಸ್ಕೊಳ್ತಾ ಇದೆ. ಜೊತೆಗೆ ಬಂದು ಹೊಡಿರಿ ಹೊಡಿರಿ ಅಂತ ಕೇಳಿ ಹೊಡಿಸ್ಕೊಳ್ತಾ ಇದ್ದಾರೆ. ನಾವು ಕೇಳದೇ ಇದ್ದಾಗಲೇ ಪಾಕಿಸ್ತಾನಕ್ಕೆ ಹೊಡಿಬೇಕು ಅಂತೀವಿ. ಅಂಥದ್ರಲ್ಲಿ ಹೊಡಿ ಹೊಡಿ ಅಂತ ಕೇಳಿದ್ರೆ ಸುಮ್ಮನೆ ಬಿಡ್ತೀವ? ಖಂಡಿತ ಬಿಡಲ್ಲ. ಈ ಪಾಪಿಗಳ ಕತೆ ವಿನಾಶಕಾಲೇ ವಿಪರೀತ ಬುದ್ಧಿ ಅನ್ನೋ ಥರ ಆಗಿದೆ. ಅದೇನೇ ಆದರೂ ಖುಷಿ ಪಡೋರು ಪಟ್ಕೊಳ್ಳಿ. ಪಾಕಿಸ್ತಾನ ಇನ್ನೊಂದು ಸಲ ಭಾರತದ ಮೇಲೆ ಯುದ್ಧವನ್ನ ಮಾಡ್ತೀನಿ ಅನ್ನೋದಿರಲಿ, ಭಾರತದ ಬಗ್ಗೆ ಮಾತಾಡೋಕ್ಕೂ ಮೊದಲು ಯೋಚನೆಯನ್ನ ಮಾಡುವಾಗ ಕೂಡ ಭಾರತ ನೆನಪಾಗ್ತಾ ಇರಬೇಕು. ಅದೇ ರೀತಿಯ ಪನಿಷ್ಮೆಂಟ್ ಕೂಡ ಕೊಡಲೇಬೇಕು. ಒಟ್ಟಿನಲ್ಲಿ ಪಾಕಿಸ್ತಾನ ಮಾತ್ರ ಪಾಕಿಸ್ತಾನವನ್ನೇ ಕಳೆದುಕೊಳ್ಳೋ ಸ್ಥಿತಿಯನ್ನು ತಲುಪಿದೆ. ಆದರೆ ಅದಕ್ಕೆ ಕಾರಣ ನಾವುಗಳಲ್ಲ. ಇದು ಗೆಳೆಯರೆ, ಪಹಲ್ಗಾಮ್ ದಾಳಿಯ ಹಿಂದಿರೋ ಉಗ್ರರ ವಿರುದ್ಧ ಕಾರ್ಯಾಚರಣೆ ಮಾಡಿದ್ರೆ ಊರ್ಕೊಂಡು ಪಾಕಿಸ್ತಾನ ಯುದ್ಧಕ್ಕೆ ಬಂದು ಅಂತ್ಯವನ್ನ ಕಾಣ್ತಾ ಇರೋ ಪಾಕಿಸ್ತಾನದ ಕುರಿತಾದಂಥ ಅವರೇ ಮಾಡ್ಕೊಂಡಿರೋ ಎಡವಟ್ಟುಗಳನ್ನ ಮಾಡ್ಕೊಂಡಿರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.